ಕವಯತ್ರಿ, ಗಾಯಕಿ, ರಾಗ ಸಂಯೋಜಕಿ ವಿದ್ಯಾಲಕ್ಷ್ಮಿ ದೇವರಡ್ಕ ಇವರ ಒಂದು ಸುಂದರವಾದ ಕವನ ಓದ್ತಾ ಇದ್ದೀನಿ. ಶೀರ್ಷಿಕೆ ಮನಸ್ಸೆ. ಕೆಲವೊಮ್ಮೆ ನಿನ್ನ ಹಿಡಿತಕ್ಕೆ ಸಿಗದೆ ಎಲ್ಲೆಂದರಲ್ಲಿ ಹೊರಹರಿಯಲು ತವಕಿಸುವ ಭಾವಗಳಿಗೆ ಅಣೆಕಟ್ಟು ಕಟ್ಟಿಬಿಡು. ಒಳ ಹರಿವಿನ ತೀವ್ರತೆಯನ್ನು ಸಹಿಸಿ ಸುಮ್ಮನೆ ನಕ್ಕು ಬಿಡು. ತೆರೆದುಕೊಳ್ಳಬಹುದಾದಲ್ಲಷ್ಟೇ ಹೊರಹರಿಯಲಿ ಭಾವಪ್ರವಾಹ, ಅತ್ತು ಬಿಡು. ಹತೋಟಿಗೆ ಸಿಗದೆ ಭೂತದ ಸುಂಟರಗಾಳಿಗೆ ಸಿಲುಕುವ ನೀನು ಬೇಕು ಬೇಡವಾದ ಎಲ್ಲವನ್ನೂ ನಿನ್ನದೇ ಅಂಗಳವೆಂದು ರಾಜಿಯಾಗದೆ ರಾಚುತ್ತಿರುವೆ. ಗುಡಿಸಿ ಒಪ್ಪ ಮಾಡಿಬಿಡು. ವರ್ತಮಾನದ ಕ್ಷಣಗಳಲ್ಲಿ ನಿನ್ನನೇ ನೀನದ್ದಿ ಬೆಳಕಿನ ಎಳೆಗಳಿಗೆ ತೆರೆದುಕೊಂಡು ಬಿಡು. ಎಡೆಬಿಡದೆ ಹೃದಯದಲ್ಲಿ ಅದೆಷ್ಟೋ ಕಾಲಗಳಿಂದ ಹೊರಲಾರದೆ ಹೊತ್ತ ಹೊರೆಗಳನ್ನೆಲ್ಲ ಇಳಿಸಿ ಅರಿವಿನಗ್ನಿಯಲ್ಲಿ ದಹಿಸಿಬಿಡು. ನೋವು ನಿವಾರಕ ನೀನೇ ನಿನಗಿಲ್ಲಿ ಕಾರಕಗಳಿನ್ನೇನು ಕೆಲಸ, ಹಗುರಾಗಿ ಬಿಡು. ಎದೆ ನೆಲದಲ್ಲಿ ನೀ ನೆಟ್ಟ ಗಿಡಗಳೊಂದಿಗೆ ನಿನಗೆ ಅರಿವಿದ್ದೋ ಇಲ್ಲದೆಯೋ ಚಿಗುರಿದ ಸಾಕಷ್ಟು ಕಳೆಗಿಡಗಳು ಇರಬಹುದು. ಗಮನಿಸು, ನೀ ಕೊಡುವ ಪೋಷಕ ಅಂಶ ನೆಟ್ಟ ಗಿಡಗಳಲ್ಲಿ ಅರಳಲಿ, ಕೊಂಚ ಸ್ವಾರ್ಥಿಯಾಗಿ ಬಿಡು. ವಿಷಾದವೋ ವಿನೋದವೋ ನಿನ್ನೆ ಎಂಬುದು ಬರೆದು ಮುಗಿಸಿದ ಕತೆ, ನಾಳೆ ಎಂಬುದು ನಿನಗಾಗಿಯೇ ಹುಟ್ಟುವ ಹೆಸರಿರದ ಕವಿತೆ. ಈ ಮಧ್ಯೆ ಅವಿತ ವಿಚಾರವೊಂದಿದೆ, ನೆನಪಿಡು. ಬದುಕು ಈ ಕ್ಷಣದ ಸತ್ಯ, ಹಿಂಬಾಲಿಸಿ ಬಿಡು. ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನಮಸ್ಕಾರ.